Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಈ ವರ್ಷದ ಯುಗಾದಿಯ ಫಲದಂದು ಸಿಂಹರಾಶಿವರಿಗೆ ಶನಿಯ ಬದಲಾವಣೆಗಳಿಂದ Shani ಅಷ್ಟಮ ಸ್ಥಾನಕ್ಕೆ ಬಂದರೂ ಸಹ, ಶನಿಯ ದೃಷ್ಟಿ ಸಿಂಹರಾಶಿಗೆ ಬಂದರೂ ಸಹ, ಗುರುವಿನ ಬಲ ಯೋಗದಿಂದ ಕೂಡಿರುವಂತಹ ಸಿಂಹರಾಶಿ, ಶುಕ್ರನ ಸೌಭಾಗ್ಯ ಯೋಗದಲ್ಲಿರುವಂತಹ ಶುಕ್ರಗ್ರಹ, ಎಲ್ಲ ಗ್ರಹಗಳಿಂದಲೂ ಸಹ ಸಿಂಹರಾಶಿಗೆ ಯೋಗ ಫಲಗಳಿಂದ ಕೂಡಿರುವಂಥದ್ದು, ಉತ್ತಮವಾದಂತಹ ಹಣಕಾಸಿನ ಯೋಗ, ಉತ್ತಮವಾದಂತಹ ವ್ಯವಹಾರದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ತಂದೆ ತಾಯಿಗಳ ಉಡುಗೊರೆ, ತಂದೆ ತಾಯಿಗಳಿಂದ ಪ್ರೀತಿ ವಾತ್ಸಲ್ಯ, ಇದೆಲ್ಲವೂ ಸಹ ಇರುತ್ತೆ. ಆದರೆ ಸ್ವಲ್ಪ ದಾಯಾದಿ ಕಲಹಗಳಿರುತ್ತೆ, ಅದರ ಬಗ್ಗೆ ಗಮನವನ್ನು ಹರಿಸ್ಕೊಳ್ಳಿ. ಅದನ್ನು ಬಿಟ್ಟರೆ ಈ ವರ್ಷದಲ್ಲಿ ಶನಿಯ ದೃಷ್ಟಿ ಇರುತ್ತೆ. ನಿಮ್ಮನ್ನು ಕಂಡಾಗ ಅಸೂಯೆ ಪಡುವಂಥವರು, ನಿಮ್ಮನ್ನು ಕಂಡಾಗ ಬೇರೆ ಬೇರೆ ಅವಹೇಳನವಾಗಿ ಮಾತನಾಡುವಂಥವರು, ಹೊಟ್ಟೆ ಉರಿ ಪಡುವಂಥ ಜನಗಳಂತೂ ಇದ್ದೇ ಇರ್ತಾರೆ. ಅದನ್ನು ಬಿಟ್ಟರೆ ವ್ಯವಹಾರದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯ ಎಲ್ಲವೂ ಸಹ ಅನುಕೂಲಕರವಾದಂಥದ್ದು. ನಿಮ್ಮ ವ್ಯವಹಾರದಲ್ಲಿ ಅನುಕೂಲಕರವಾದಂಥ ವಾತಾವರಣ ಅಂತೂ ಸಿಂಹರಾಶಿಗೆ ಈ ವರ್ಷ ಇರುತ್ತೆ. ಇದು ಶನಿಯ ಬಲದಿಂದಲೂ ಸಿಗುತ್ತೆ, ಗುರುವಿನ ಬಲದಿಂದಲೂ ಸಿಗುತ್ತೆ, ಶುಕ್ರನ ಬಲದಿಂದಲೂ ಸಿಗುತ್ತೆ. ಅದರಿಂದ ರಾಶಿಯಾಧಿಪತಿಯಾದಂಥ ರವಿಗ್ರಹ, ನೀವು ಮಾಡಬೇಕಾಗಿರುವಂಥದ್ದು ಸೂರ್ಯನಾರಾಯಣ ಶ್ರೀಮನ್ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ಸಹ ರಾಮಚಂದ್ರರು ಶ್ರೀರಾಮನ ದೇವಸ್ಥಾನ ಸಿಕ್ಕರೆ ಭಾಳ ಒಳ್ಳೇದು ನಿಮಗೆ. ಆ ಸಿಕ್ಕಲಿಲ್ಲ ಅಂದರೆ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರತಿ ಬುಧವಾರ ಬುಧವಾರ ಅಥವಾ ಶನಿವಾರ ಶನಿವಾರ ಒಂದು ಪೂಜೆ ಪ್ರಾರ್ಥನೆಗಳನ್ನು ಮಾಡಿ ಅನುಕೂಲಕರವಾದಂಥ ದಿನಗಳಂತೂ ಖಂಡಿತವಾಗಿ ನಿಮಗೆ ಆರಂಭವಾಗುತ್ತೆ ಇದೇ ವರ್ಷ.